ಸರ್, ಇನ್ನು ಈ ಹಿಂದೆ ಕೂಡ ಇದೇ ರೀತಿಯಾಗಿ ಏನು ಸಿಬ್ಬಂದಿಗಳ ನೇಮಕ ಆಗಿಲ್ಲ ಅನ್ನೋದು ಇದು ತೊಂದರೆ ಇವತ್ತಿಂದಲ್ಲ, ಈ ಸಮಸ್ಯೆ ಬಹಳ ವರ್ಷಗಳಿಂದನೂ ಕೂಡ ಇರುವಂಥದ್ದು. ಬಟ್ ಆಗಿಲ್ಲದೆ ಇರುವಂಥ ಪ್ರತಿಭಟನೆ ಯಾಕೆ ಈಗ ಇಷ್ಟರ ಮಟ್ಟಿಗೆ ಪ್ರತಿಭಟನೆಗಳಾಗ್ತಾ ಇರುವಂಥದ್ದು? ಅಥವಾ ಸರ್ಕಾರ ನಿಮ್ಮ ಪೇಷನ್ಸನ್ನು ಕೆಣಕಿದೆ, ಇನ್ನೂ ಕೂಡ ನಮಗೆ ಕಾಯೋಕ್ಕಾಗೋದಿಲ್ಲ, ಆ ತಾಳ್ಮೆಯಿಂದ ಇರೋಕ್ಕಾಗೋದಿಲ್ಲ ಅಂತ ಈ ರೀತಿಯಾಗಿ ಪ್ರತಿಭಟನೆ ಮಾಡ್ತಿರುವಂಥದ್ದು?
ಮೇಡಮ್, ಈಗ ನಮ್ಮಲ್ಲಿ ಒಗ್ಗಟ್ಟಾಗಿದ್ದೀವಿ ಮೇಡಮ್. ಫಸ್ಟ್ ಥಿಂಗ್ ಏನಪ್ಪ ಅಂದರೆ ಯುನೈಟ್ ಮಾಡಿದ್ದೀವಿ ಎಲ್ಲರಿಗೂ. ಸಂಘಟನೆ ಮುಖಾಂತರ ಪ್ರತಿಯೊಂದು ಜಿಲ್ಲಾವಾರು ನಮ್ಮ ಸಂಘಟನೆ ಸ್ಟ್ರಾಂಗ್ ಆಗಿದೆ, ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಂಡಿದೆ. ಮತ್ತು ವಿದ್ಯಾರ್ಥಿಗಳಿಗೂ ಈಗ ವಾಸ್ತವ ಸತ್ಯ ಏನು ಅಂತ ಮೊದಲು ಗೊತ್ತಿರಲಿಲ್ಲ. ಈಗ ಸರ್ಕಾರ ಏನು ಹೇಳಿತ್ತೋ ಅದೇ ಅಂದ್ಕೊಂಡ್ಬಿಡ್ತಿದ್ರು, ಅಂದರೆ ಯಾರೂ ಪ್ರಶ್ನೆ ಮಾಡ್ತಿರ್ಲಿಲ್ಲ. ಇವಾಗ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ನಾನೇ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬ ವಿದ್ಯಾರ್ಥಿನೂ ಪ್ರಶ್ನೆ ಮಾಡಲೇಬೇಕಾಗುತ್ತೆ. ಯಾಕೆಂದರೆ ನ್ಯಾಯ ಅನ್ನೋದು, ನ್ಯಾಯ ನಮ್ಮ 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 ಬೇಡಿಕೆ ಈಡೇರಬೇಕಂತಂದರೆ ಪ್ರತಿಯೊಬ್ಬರು ಪ್ರಶ್ನೆ ಮಾಡಬೇಕು. ಇವತ್ತು ಯಾವುದೇ ಒಂದು ಅನ್ಯಾಯನ ನಾವು ಖಂಡಿಸ್ಬೇಕಂತಂದರೆ, ಅದರಲ್ಲಿ ನ್ಯಾಯ ಪಡ್ಕೊಬೇಕಂತಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡೋದಕ್ಕೆ ನಾನೇ ಹೇಳ್ತೀನಿ ಮೇಡಮ್. ಯಾಕೆ ಅಂತಂದರೆ ಇವರು ನಾ ಹಿಂಗೆ ಬಿಟ್ಟರೆ ಆಗಲ್ಲ. ಒಂದು ಸತಿ ಎರಡು ಸತಿ ಅಂದರೆ ಏನೋ ಓಕೆ, ಇವರು ಕಂಟಿನ್ಯೂಸ್ ಆಗಿ ಇದನ್ನೇ ಸುಳ್ಳು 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 ನಾ ಸತ್ಯ ಮಾಡ್ಕೊಂಬರ್ತೀನಿ ಅಂತಂದರೆ ಯಾರೂ ನಂಬಲ್ಲ. ಯಾಕೆಂದರೆ ಸುಳ್ಳು ಯಾವತ್ತೂ ಸುಳ್ಳಾಗಿರುತ್ತೆ, ಸತ್ಯ ಯಾವತ್ತೂ ಹೊರಗೆ ಬಂದೇ ಬರುತ್ತೆ. ಹಾಗಾಗಿ ನಾನು ನಮ್ಮಲ್ಲಿ ವಿದ್ಯಾರ್ಥಿಗಳು ಎಲ್ಲರೂ ಒಗ್ಗಟ್ಟಾಗಿದ್ದಾರೆ ಮೇಡಮ್. ಪ್ರತಿಯೊಂದು ಜಿಲ್ಲೆಯಲ್ಲೂ ನಮ್ಮ ಸಂಘಟನೆ ಸ್ಟ್ರಾಂಗ್ ಆಗಿದೆ. ಈಗ ಧಾರವಾಡದಲ್ಲಿ ಆಗಬೇಕಂದ್ರೆ ಧಾರವಾಡದಲ್ಲ ಸುತ್ತಮುತ್ತ ಇರೋ ಡಿಸ್ಟಿಕ್ಕು ಏನಿದೆ, ಪ್ರತಿಯೊಂದು ಡಿಸ್ಟಿಕ್ಕಿಂದನೂ ಸಾವಿರಾರು ವಿದ್ಯಾರ್ಥಿಗಳು ನಾವು ಧಾರವಾಡಕ್ಕೆ ಕರೆಸಿದ್ದೀವಿ ಮೇಡಮ್. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಾವು ಏನೇ ಮಾಡಿದ್ರು ಎಲ್ಲ ವಿದ್ಯಾರ್ಥಿಗಳು ಒಗ್ಗೂಡಿಸಿ ನಾವು ಇನ್ನೂ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋದಕ್ಕೆ ಮೊದಲೇ ಸರ್ಕಾರ ಎಚ್ಚೆತ್ಕೊಂಡು ನಮ್ಮ ಬೇಡಿಕೆ ಈಡೇರಿಸಿದ್ರೆ ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ಯಾವ ರೀತಿ ಇರುತ್ತೆ ಕರ್ನಾಟಕ ಅನ್ನೋದು ನಿಮಗಿನ್ನೂ ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ. ನಾನು ಇದ್ರ ಜೊತೆ ಇನ್ನೊಂದು ವಿಚಾರ ಹೇಳ್ತೀನಿ ಮೇಡಮ್. ಇವರು 28/10/2024ರಲ್ಲಿ ಒಂದು ಆರ್ಡರ್ ಪಾಸ್ ಮಾಡಿದ್ರು. ಅದ್ರ ನಂತರ ಆಗಿರೋ ನೋಟಿಫಿಕೇಷನ್ಸ್ ಎಲ್ಲನೂ ಸುಮಾರು 28 ನೋಟಿಫಿಕೇಷನ್ಸ್ ಇದೆ ಮ್ಯಾಮ್. ಆ 8 ನೋಟಿಫಿಕೇಷನ್ಸು ಈಗ ಒಂದೆರಡು ಎಕ್ಸಾಮ್ಸ್ ಕಂಪ್ಲೀಟ್ ಆಗಿದೆ. ಎಕ್ಸಾಮ್ ಆಗಿ ರಿಸಲ್ಟ್ಸ್ ಬರೋ ಮೂಮೆಂಟಲ್ಲಿ ಈಗ 4/9/2025ರಲ್ಲಿ ಒಂದು ಆರ್ಡ್ರ್ ಕ್ಯಾಬಿನೆಟಲ್ಲಿ ಆರ್ಡ್ರ್ ಪಾಸ್ ಮಾಡಿದ್ದಾರೆ. ಅಂದರೆ ಲಾಸ್ಟ್ 28/10/2024ರಲ್ಲಿ ಏನು ಒಂದು ಆರ್ಡ್ರ್ ಪಾಸ್ ಮಾಡಿದ್ರು, ಅಲ್ಲಿಂದ ಆದಮೇಲೆ ಯಾವುದೇ ತಿದ್ದುಪಡಿ ಆಗಿದ್ದರೂ ಅದನ್ನು ಮರು ಅಧಿಸೂಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು 4/9/2025ರಲ್ಲಿ ಒಂದು ಆರ್ಡ್ರ್ ಪಾಸ್ ಮಾಡಿದ್ದಾರೆ. ನಾನು ಈ ಸಚಿವರಿಗಿರ್ಬೋದು, ಈ ಕಾನೂನು ಸಚಿವರಿಗೆ ಮತ್ತು ಈ KH Muniyappa ಸರ್ಗೆ, ನೀವು ಸಚಿವರಾಗಿದ್ದೀರಲ್ಲ, ವಿದ್ಯಾರ್ಥಿಗಳ ಕಷ್ಟ ನಿಮಗೆ ಅರ್ಥ ಆಗುತ್ತಾ? ಎಷ್ಟೋ ಪರೀಕ್ಷೆಗಳು ನಾನು ಒಂದು ವರ್ಷದಿಂದ ಹೇಳ್ತಾ ಇದ್ದೀನಿ ಮೇಡಮ್, ಇವರಿಗೆ ಒಂದು ವರ್ಷದಿಂದ ಹೇಳ್ತಾ ಇದ್ದೀನಿ, ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ. ಯಾಕೆಂದರೆ ಇದು ಸುಪ್ರೀಂ ಕೋರ್ಟ್ ಆರ್ಡ್ರ್ ಇದೆ, ಸುಪ್ರೀಂ ಕೋರ್ಟ್ ಆರ್ಡ್ರನ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಒಳ ಮೀಸಲಾತಿ ಯಾರಿಗೆ ಅಂದರೆ ಈಗ ಒಬ್ಬ ಬಡವ್ರಿಗೂ ಅದನ್ನು ರಿಸರ್ವೇಷನ್ ತಲುಪಬೇಕಂತಂದರೆ ನೀವು ಮಾಡಿರೋದು ಒಳ್ಳೆ ವಿಚಾರ, ರಿಪೋರ್ಟ್ಸ್ ತೊಂದ್ರಿ, ಅದೆಲ್ಲ ಕರೆಕ್ಟಾಗಿದೆ. ಆದರೆ ಒಳ ಮೀಸಲಾತಿ ಒಳಗೊಂಡಂತೆ ನೀವು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿದರೂ ಕೂಡ ಇವತ್ತು ಯಾವ ವಿದ್ಯಾರ್ಥಿಗಳು ಈ ಒಂದು ಹೋರಾಟ ಮಾಡ್ತಿರ್ಲಿಲ್ಲ.
ಈಗ ಸುಪ್ರೀಂ ಕೋರ್ಟಿಂದ ನೀವು ಆದೇಶ ಇದೆ ಅಂತ ಹೇಳಿದ್ರಿ, ಕಾನೂನು ಮೂಲಕನೇ ನೀವು ಹೋರಾಟವನ್ನ ಮಾಡ್ಬೋದಿತ್ತಲ್ಲ?
ಮೇಡಮ್, ಕಾನೂನು ರೀತಿ ನಾವು ಹೋರಾಟ ಮಾಡಿದ್ರೆ KPSC ಸಂಬಂಧಪಟ್ಟಂತೆ ಫಸ್ಟು ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಗೆ ಹೋಗಬೇಕು. ಯಾವುದೇ ಒಂದು ನೋಟಿಫಿಕೇಷನ್ಸ್ ಆದರೂ ಅಲ್ಲಿಂದ ಒಂದು ಆರ್ಡ್ರ್ ಬಂದಿದೆ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ ಮೇಡಮ್, ಕಾನೂನು ರೀತಿ ನಾವು ಹೋರಾಟ ಮಾಡಿದ್ವಿ. ಯಾವುದೋ KS 384 post Kannada translation ಆಗಿದೆ. ಫಸ್ಟ್ ಟೈಮ್ ಮಿಸ್ಟೇಕ್ ಆಗಿತ್ತು, ಸೆಕೆಂಡ್ ಟೈಮು ಅದೇ ಮಿಸ್ಟೇಕ್ ಮಾಡಿದ್ರು. ಅದ್ರ ಪರವಾಗಿ ಫಸ್ಟ್ ಟೈಮ್ ನಾವು ಹೋರಾಟ ಮಾಡಿದ್ದು ಒಂದೇ ದಿನದಲ್ಲಿ ಅವತ್ತೇ ಮಾನ್ಯ ಮುಖ್ಯಮಂತ್ರಿಗಳು ರೀ ಎಕ್ಸಾಮ್ ಮಾಡಬೇಕು ಅಂತ ಅನೌನ್ಸ್ ಮಾಡಿದ್ರು. ಸೆಕೆಂಡ್ ಟೈಮು ತಿರ್ಗಾ ಮತ್ತೆ ರೀ ಎಕ್ಸಾಮ್ ಮಾಡಿದ್ರು, ಮತ್ತೆ ಟ್ರಾನ್ಸ್ಲೇಷನ್ ಎರರು. ಆ ಟ್ರಾನ್ಸ್ಲೇಷನ್ ಎರರಲ್ಲಿ ಮತ್ತೆ ಅದೇ ಮಿಸ್ಟೇಕ್ ಮಾಡಿದಾಗ ನಾವು ಹೋರಾಟ ಮಾಡಿದ್ವಿ, ಸರ್ಕಾರ ಸ್ಪಂದಿಸಿಲ್ಲ, KPSC ಸ್ಪಂದಿಸಿಲ್ಲ. ನಾವು ಅದಾದಮೇಲೆ ಕೋರ್ಟಿಗೆ ಹೋದ್ವಿ, ಕೋರ್ಟಿಗೆ ಕ್ಯಾಟಲ್ಲಿ ಹೋದ್ವಿ. ಕ್ಯಾಟಲ್ ಡಿಸ್ಪೋಸ್ ಇದು ಕೇಸು, ಆ ಕ್ಯಾಟಲ್ಲಿ ಯಾವುದೇ ರೀತಿ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗಲಿಲ್ಲ. ಅಲ್ಲಿಂದ ನಾವು ಏನು ಮಾಡಿದ್ವಿ, ಹೈಕೋರ್ಟಿಗೆ ಹೋದ್ವಿ ಮೇಡಮ್. ಹೈಕೋರ್ಟಲ್ಲಿ ನಮಗೆ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ ಅಂತ KPSC ಅವರು ಕನ್ನಡ ಟ್ರಾನ್ಸ್ಲೇಷನ್ ಎರರ್ ಇದೆ ಅಂತ ಅಕ್ಸೆಪ್ಟ್ ಮಾಡಿದ್ರು. ಅದಾದಮೇಲೆ ನಾವು 306 ಜನಕ್ಕೆ ಕನ್ನಡದ ಅಭ್ಯರ್ಥಿಗಳಿಗೆ ಮೇನ್ಸ್ಗೆ ಅವಕಾಶ ಮಾಡಿಕೊಟ್ರು. 306 ಜನ ಅಷ್ಟೇ ಅಲ್ಲ ಮೇಡಮ್, 76,000 ಜನ ಇದ್ದಾರೆ. 76,000 ಜನಕ್ಕೂ KPSC ಮತ್ತು ಸರ್ಕಾರ ಅವರಿಗೆ ಮೇನ್ಸ್ ಬರೆಯೋದಕ್ಕೆ ಮತ್ತೆ ನಾವು ಸುಮಾರು 2,000ರಿಂದ 3,000 ಜನ ಕ್ಯಾಟಿಗೆ ಹೋಗಿದ್ದೀವಿ. ಅದು ಸುಮಾರು ಒಂದು ವರ್ಷ ಮೇಲೆ ಆಗಿದೆ ಮೇಡಮ್. ಈಗ ಕ್ಯಾಟಿಂದ ಹೈಕೋರ್ಟು, ಹೈಕೋರ್ಟಿಂದ ಈ ಕ್ಯಾಟಲ್ಲಿ ರೀಸೆಂಟ್ಲಿ 50ರಿಂದ 56% ರಿಸರ್ವೇಷನು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.